SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ಕರ್ನಾಟಕದ ವಿಧಾನಸಭಾ ಅಧಿವೇಶನದಲ್ಲಿ ಇವತ್ತು ನಡೆದಂತಹ ಏನು ಬಿಜೆಪಿಯ ಗುಂಡಾಗಿರಿ, ಗುಂಡಾಗಿರಿ ಯಾಕಂತ ಕರಿಬೇಕು ಅಂತಂದ್ರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿರೋಧ ಪಕ್ಷಗಳು ಇರಬೇಕು. ಸರ್ಕಾರದ ಸರ್ಕಾರವನ್ನ ಪ್ರಶ್ನೆ ಮಾಡಿ ಸರ್ಕಾರದ ಅಕ್ರಮಗಳನ್ನ ಮತ್ತು ಪ್ರಜಾಪ್ರಭುತ್ವ ವಿರೋಧಿ ನಡೆಗಳನ್ನ ಮತ್ತು ಜನರ ವಿರೋಧಿ ಕೆಲಸಗಳನ್ನ ಸದನದಲ್ಲಿ ಚರ್ಚೆ ಮಾಡಿ ಸರ್ಕಾರವನ್ನ ಕಟ್ಟಿ ಕಟ್ಟಿ ಹಾಕಬೇಕು. ತಾವೇ ರೌಡಿಗಳಂತೆ ಗುಂಡಾಗಳಂತೆ ವರ್ತಿಸೋದಲ್ಲ. ಇಲ್ಲಿ ಕಳೆದ ಬಾರಿ ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಹೇಗೆ ಸಂಸತ್ತಿನಲ್ಲಿ ವಿರೋಧ ಪಕ್ಷಗಳು ಗಲಾಟೆ ಮಾಡಿದಾಗ ನೂರೈವತ್ತು ಸಂಸದರನ್ನ ಆಚೆಗಾಕಿ ಕೆಲವು ಪ್ರಮುಖ ನಿರ್ಣಯಗಳನ್ನ ತೆಗೆದುಕೊಳ್ಳಲಾಯಿತು. ಹಾಗೇನೆ ಕರ್ನಾಟಕದಲ್ಲೂ ಕೂಡ ಅದೇ ರೀತಿಯ ಒಂದು ವಾತಾವರಣ ನಿರ್ಮಾಣ ಆಯಿತು. ಅದರಲ್ಲಿ ಬಿಜೆಪಿಯ ಸುಮಾರು ಹದಿನೆಂಟಕ್ಕೂ ಹೆಚ್ಚು ಶಾಸಕರನ್ನ ಅಮಾನತು ಮಾಡಲಾಗಿದೆ. ಸುಮಾರು ಆರು ತಿಂಗಳ ಕಾಲ ಅವರನ್ನ ಅಮಾನತು ಮಾಡಲಾಗಿದೆ. ಈ ಅಮಾನತು ಮಾಡಿದ್ರಿಂದ ಅವರು ಆರು ತಿಂಗಳ ಕಾಲ ನಡೀತಕ್ಕಂಥ ಯಾವುದೇ ಅಧಿವೇಶನದಲ್ಲಿ ಭಾಗವಹಿಸೋ ಹಾಗಿಲ್ಲ. ಜೊತೆಗೆ ಇಂತಹ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಹೇಳ್ತಾರೆ ಏನು ಅಂತಂದ್ರೆ, ಆ ಬನ್ನಿ ಇವರೇ ಸದನ ಸದನ ನಡೆಸ್ಕೊಳ್ಳಿ, ನಾವ್ ಯಾರು ಈ ಸದನ ಇರೋದು ಬೇಡ ಅಂತ ಹೇಳ್ತಾರೆ. ಇದೇ ರೀತಿಯ ಚಿತ್ರಣ ಇತ್ತೀಚೆಗೆ ಆ ದೆಹಲಿಯ ವಿಧಾನಸಭೆಯಲ್ಲೂ ಕೂಡ ಕಂಡು ಬಂದಿತ್ತು. ದೆಹಲಿಯ ವಿಧಾನಸಭೆಯಲ್ಲಿ ಸಿ ಎ ಜಿ ರಿಪೋರ್ಟ್ ಅನ್ನ ಮಂಡಿಸಬೇಕಾಗಿತ್ತು. ಸಿ ಎ ಜಿ ರಿಪೋರ್ಟ್ ಬಂದಿದ್ದು ಆಮ್ ಆದ್ಮಿ ಪಾರ್ಟಿಯ ವಿರುದ್ಧ ಅಂತ ಹೇಳಿತ್ತು. ಆದ್ರೆ ಆಮ್ ಆದ್ಮಿ ಪಾರ್ಟಿಯ ವಿರುದ್ಧ ಸಿ ಎ ಜಿ ರಿಪೋರ್ಟ್ ಅಲ್ಲಿ ಇರಲೇ ಇಲ್ಲ. ಆದ್ರೆ ಆ ವರದಿಯನ್ನ ಮಂಡಿಸೋದಕ್ಕೂ ಮುನ್ನ ಬಿಜೆಪಿ ಸರ್ಕಾರ ದೆಹಲಿಯಲ್ಲಿ ಏನ್ ಮಾಡ್ತು, ಆಮ್ ಆದ್ಮಿ ಪಾರ್ಟಿಯನ್ನ ಸದನಕ್ಕೆ ಬರೋದಕ್ಕೆ ಬಿಡ್ಲಿಲ್ಲ, ವಿರೋಧ ಪಕ್ಷದ ನಾಯಕರನ್ನ ಬರೋದಕ್ಕೆ ಬಿಡ್ಲೇ ಇಲ್ಲ. ಸೊ ಇದು ಅಂದ್ರೆ ಪ್ರಜಾಪ್ರಭುತ್ವ ವಿರೋಧಿ ನಡೆಗಳು ಅದು ಯಾವುದೇ ಪಕ್ಷ ಇರಲಿ ಅಲ್ಲಿ ನಡೀತವೆ ಅಂತ ಹೇಳಿ ಇದಕ್ಕೆ ಸಾಕ್ಷಿ. ಬಿಜೆಪಿ ಹೇಗೆ ಜನರ ಪರವಾಗಿ ಮಾತನಾಡೋದು ಬಿಟ್ಟು ಇಲ್ಲಿ ಆ ಒಂದು ಆ ವಿಚಾರವನ್ನ ಇಲ್ಲಿ ಮುಂದೆ ತೆಗೆದುಕೊಳ್ತು. ಏನು ಹನಿ ಹನಿ ಟ್ರ್ಯಾಪ್ ಅಂತ ಹೇಳಿ. ಈ ಹನಿ ಟ್ರ್ಯಾಪ್ ಇರ್ತಕ್ಕಂಥದ್ದು ಇದು ಸಚಿವರಿಗೆ ಅವರ ವೈಯಕ್ತಿಕ ವಿಷಯ. ಅವರು ಅವರು ತೆವಲಿಗೆ ಅವರಿಗೆ ಯಾರು ಸುಂದರಿಯರು ಸಿಕ್ಕಿದಾಗ ಅವ್ರ ಜೊತೆ ಮಲ್ಕೊಳಕ್ಕೆ ಇರ್ತಕ್ಕಂಥ ವ್ಯವಸ್ಥೆ ಹನಿ ಟ್ರ್ಯಾಪ್. ಅವರು ಸಿಕ್ಕಾಕಬಾರ್ದು ಅಷ್ಟೇ. ಆದ್ರೆ ಆದ್ರೆ ಜೇನು ಸವಿತಾ ಇರ್ಬೇಕು, ಏನು ಜೇನ್ ಸವಿತಾ ಇರ್ಬೇಕು. ಕೆಲವರು ಇದನ್ನ ಏನು ಮಧುಬಲೆ ಅಂತ ಕರೀತಾರೆ. ಈ ಮಧುಬಲೆ ಎಲ್ಲ ನನಗೆ ಹಾಗೆಲ್ಲ ಇಷ್ಟ ಬರಲ್ಲ. ಇದೇನು ಅಂದ್ರೆ ತೆವಲು ಅಂತ ಹೇಳಿ, ಹ್ಮ್ ಆ ಸುಖದ ತೆವಲು ತೀರ್ಸ್ಕೊಳಕ್ಕೆ ಸಚಿವರಿಗೆ ಇರ್ತಕ್ಕಂಥ ಒಂದು ವ್ಯವಸ್ಥೆ. ಈ ವ್ಯವಸ್ಥೆಯಲ್ಲಿ ಸಿಕ್ಕಾಕೊಳ್ಳದಂಗೆ ಕೆಲಸ ಮಾಡ್ತಾ ಇರ್ತಾರೆ. ಮತ್ತು ನಾನು ಆಗ್ಲೇ ಹೇಳಿದಾಗೆ ಇವರೆಲ್ಲ ಕಚ್ಚೆ ಹರಕರು. ಈ ಕಚ್ಚೆ ಹರಕರ ಈ ಕಚ್ಚೆ ಹರಕರ ವಿಚಾರವನ್ನ ಚರ್ಚೆ ಮಾಡೋಕ್ಕೋಸ್ಕರ ಬಿಜೆಪಿ ಇಡೀ ಸದನವನ್ನ ಒಂದು ಕಾಳಗ, ಬೀದಿ ಕಾಳಗವನ್ನಾಗಿ ಮಾಡಿದ್ದು ಮತ್ತು ರೌಡಿಗಳಂತೆ ವರ್ತಿಸಿದ್ದು ಮತ್ತು ಸ್ಪೀಕರ್ ಕಚೇರಿ, ಸ್ಪೀಕರ್ ಪೀಠದತ್ತ ಪೇಪರ್ಗಳನ್ನ ಎಸೆದಿದ್ದು ಮತ್ತು ಸಭಾನಾಯಕ ಅಂದ್ರೆ ಆ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅವರ ಮುಂದೆ ಹೋಗಿ ಘೇರಾವ್ ಮಾಡೋ ರೀತಿಯಲ್ಲಿ ನಿಂತಿದ್ದು, ಇವೆಲ್ಲವೂ ಕೂಡ ನಮ್ಮ ಪ್ರಜಾಪ್ರಭುತ್ವ ವಿರೋಧಿ ನಡೆ. ಇವರು ಈಗ ತಮ್ಮ ಒಂದು ಡಿಮ್ಯಾಂಡ್ ಮಾಡಿದರೆ ಹನಿ ಟ್ರ್ಯಾಪ್ ಅನ್ನ ತನಿಖೆ ಮಾಡಿ ಅಂತ ಹೇಳಿ ಅದಕ್ಕೆ ಸಿ ಎಂ ಕೂಡ ಉತ್ತರ ಕೊಟ್ಟಿದ್ದಾರೆ.
ಮತ್ತು ಹನಿ ಟ್ರ್ಯಾಪ್ ಇದೇನು ರಾಜ್ಯ ರಾಜ್ಯ ಏನು ಬಿದ್ದೋಗುವಂತ ಸುದ್ದಿ ಅಲ್ಲ, ಮತ್ತು ರಾಜ್ಯ ಮುಳುಗೋಗುವಂತ ಅಥವಾ ರಾಜ್ಯ ಉದ್ಧಾರ ಆಗುವಂತ ಸುದ್ದಿ ಅಲ್ಲ. ಇದು ಕೇವಲ ಕಾಮದ ಆ ಶಾಸಕರ ಮಂತ್ರಿಗಳ ತೀಟೆಯ ವಿಚಾರ. ಈ ತೀಟೆಯ ವಿಚಾರವನ್ನ ಅವ್ರು ಅವರು ಏನೋ ಮಾಡ್ಕೋತಾರೆ ಪರ್ಸನಲ್ ಆಗಿ. ಮತ್ತೆ ಅದು ಯಾರು ಮಾಡ್ತಾ ಇದಾರೆ ಬಹಿರಂಗ ಪಡಿಸಿ. ಇದರಲ್ಲಿ ಜಡ್ಜ್ಗಳಿದ್ದಾರೆ, ಇದರಲ್ಲಿ ಆ ಕೇಂದ್ರ ಸಚಿವರುಗಳಿದ್ದಾರೆ, ಕೇಂದ್ರ ಅಧಿಕಾರಿಗಳಿದ್ದಾರೆ ಅಂತ ಹೇಳಿ. ಅಂದ್ರೆ ನಾನ್ ನಿನ್ನೆ ಅನ್ಕೊಂಡಿದ್ದೆ ಕೇವಲ ಆ ಇವ್ರು ಮಾತ್ರ, ಯಾರು ಶಾಸಕರು ಮಾತ್ರ ಅಂತ ಹೇಳಿ. ಆದ್ರೆ ಇಲ್ಲಿ I A S ಆಫೀಸರ್ಗಳು, I P S ಆಫೀಸರ್ಗಳು, judge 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 ಕತೆ ನೀವು ಕೇಳಲೇಬೇಕು. ನ್ಯಾ ದೆಹಲಿಯ ನ್ಯಾಯಾಲಯದ ಜಡ್ಜ್ ಕತೆ ಏನು ಅಂತೇಳಿ ಅದನ್ನ ಇನ್ನೊಂದು ಸಪರೇಟ್ ವಿಡಿಯೋದಲ್ಲಿ ಕೊಡ್ತಾ ಇದೀನಿ. ಅಂದ್ರೆ ಒಬ್ಬ ಜಡ್ಜ್ ಮನೆಯಲ್ಲಿ ಕಂತೆ ಕಂತೆ ನೋಟ್, ಲಾರಿಗಟ್ಲೆ ನೋಟ್ ಸಿಕ್ಕರ ಕತೆ ಏನು? ಹೇಗೆ ನಮ್ಮ ಸಚಿವರಾಗಿದ್ದಂತಹ ಈಶ್ವರಪ್ಪ ಅವ್ರ ಮನೆಯಲ್ಲಿ ಹೇಗೆ ಕಂತೆ ಕಂತೆ ನೋಟ್ಗಳನ್ನ ಎಣಿಸ್ತಾ ಇರ್ತಕ್ಕಂಥ ಕೌಂಟಿಂಗ್ ಮಿಷಿನ್ ಇದ್ವೋ ಹಾಗೆ ಅವರಲ್ಲಿ ಬೆಂಕಿ ಬಿದ್ದಾಗ ಜಡ್ಜ್ ಮನೆಯಲ್ಲಿ ಸಿಕ್ತು. ಅಂದ್ರೆ ಇವತ್ತು ನ್ಯಾಯಾಲಯ, ಕಾರ್ಯಾಂಗ, ಶಾಸಕಾಂಗ ಎಲ್ಲರೂ ಯಾರಿಗೂ ಇಲ್ಲ, ನೀತಿ ಇಲ್ಲ, ನೈತಿಕತೆ ಇಲ್ಲ, ಮಾನ ಮರ್ಯಾದೆ ಯಾವುದೂ ಇಲ್ಲ. ಸೊ ಯಾಕೆ ಇವ್ರಿಗೆ ಹಿಂಗಾಗದೆ ಅಂದ್ರೆ ಇವ್ರಿಗೆ ಸಮಾಜದ ಭಯ ಇಲ್ಲ. ಸಮಾಜ ಅಂದ್ರೆ ಯಾರು? ಸಮಾಜ ಅಂದ್ರೆ ಜನ. ಜನ ಅಂದ್ರೆ ಯಾರು? ನಾವು. ನಾವ್ ಇವತ್ತೇನ್ ಮಾಡ್ತಾ ಇದೀವಿ, ನಮಗೆ ಸತ್ಯ ತಿಳಿಯದೆ ಹಾಗೆ. ಈಗ ಉದಾಹರಣೆಗೆ ಇವತ್ತು ನಮ್ಮ ಚಾನೆಲ್ನ ನಾವು ಈ ವರದಿಯನ್ನ ಮಾಡೋದಕ್ ಮುಂಚೆ ನಮ್ಮ ಚಾನೆಲ್ನ ಇವತ್ತು ನೀವು ನೋಡ್ಬೇಕು. ನೀವು ನೋಡಿದಾಗ ಏನನ್ಸುತ್ತೆ ಅಂದ್ರೆ ಅಲ್ಲಿ ನಿಮ್ಗೆ ಆ ಅಲ್ಲಿ ಜನ ಬರೀತಾ ಇದಾರೆ, ಓ ಇದು ಬೇರೆ ಪೇಪರ್ಗಳು ಯಾಕೆ ಬರಲ್ಲ, ಬೇರೆ ಚಾನಲ್ ಯಾಕೆ ಬರಲ್ಲ ಅಂತ ಹೇಳಿ. ಯಾಕೆ ಅಂದ್ರೆ ಆ ವೀಕ್ಷಕರೇ, ಯಾಕೆ ಬರಲ್ಲ ಅಂತಂದ್ರೆ ಆ ಚಾನಲ್ಗಳಿಗೆ ಇನ್ನೂರು ಕೋಟಿ ರೂಪಾಯಿ, ನೂರು ಕೋಟಿ ರೂಪಾಯಿ ದುಡ್ಡು ಕೊಟ್ಟಿರ್ತಾರೆ. ಆ ಚಾನಲ್ ನೂರು ಕೋಟಿ ರೂಪಾಯಿ ದುಡಿಯೋದಕ್ಕೆ ಅದೆಷ್ಟೋ ವರ್ಷ ದುಡಿಬೇಕು. ಆ ಪೇಪರ್ ನೂರು ಕೋಟಿ ರೂಪಾಯಿ ಇಸ್ಕೊಳಕ್ಕೆ ಅದೆಷ್ಟೋ ವರ್ಷ ದುಡಿಬೇಕು. ಅದನ್ನು ಇವರು ಸುಲಭವಾಗಿ ಕೊಡ್ತಾ ಇದ್ದಾರೆ ಬಿಜೆಪಿ. ಯಾವ ಸತ್ಯಗಳನ್ನು ಹೇಳಬಾರ್ದು, ಆ ಸತ್ಯಗಳನ್ನ ಹೇಳದಿರೋ ಹಾಗೆ ತಡೀತಾ ಈ ತಮ್ಮ ಸರ್ಕಾರವನ್ನ ಬ ಉಳಿಸ್ಕೊಂಡು ಹೋಗ್ತಾ ಇದ್ದಾರೆ ಬಿಜೆಪಿ ಮತ್ತು ಆರ್ ಎಸ್ ಎಸ್. ಈ ಹದಿನೆಂಟು ಶಾಸಕರನ್ನ ಅಮಾನತು ಮಾಡಿ ಇವರು ಒಂದು ಆದೇಶವನ್ನ ಹೊರಡಿಸೋದಕ್ಕೆ ಅಂದ್ರೆ ಎಚ್ ಕೆ ಪಾಟೀಲ್ ಏನು ಸಂಸದೀಯ ವ್ಯವಹಾರಗಳ ಸಚಿವ ಒಂದು ಪ್ರಸ್ತಾವವನ್ನು ಸಲ್ಲಿಸ್ತಾರೆ. ಸ್ಪೀಕರ್ ಧ್ವನಿಮತಕ್ಕೆ ಹಾಕ್ತಾರೆ. ಗದ್ದಲದ ನಡುವೆನೇ ಒಂದು ಸ್ಪೀ ಅದ ಅಂಗೀಕಾರ ಕೂಡ ಆಗುತ್ತೆ. ಅಮಾನತವಾಗಿದ್ದಂತ ಹದಿನೆಂಟು ಸದಸ್ಯರಿಗೆ ಹತ್ತು ನಿಮಿಷಗಳ ಕಾಲ ಕಲಾಪವನ್ನು ಮುಂದೂಡ್ತಾರೆ. ಸ್ವಯಂ ಪ್ರೇರಿತವಾಗಿ ಹೊರಹೋಗಿದ್ರೆ ಮಾರ್ಷಲ್ಗಳನ್ನ ಬಳಸಿ ಹೊರ ಹಾಕುವ ಸಾಧ್ಯತೆ ಅಂತೆ. ಆದ್ರೆ ಮಾರ್ಷಲ್ಗಳು ಅವ್ರನ್ನ ಹೊರ ಹಾಕ್ತಾರೆ ಅವ್ರನ್ನ. ಅಂದ್ರೆ ಹೊರ ಹಾ ಅಂದ್ರೆ ಅವ್ರಿಗೆ ಚೆನ್ನಾಗಿ ಅದು ಒಂದು ಸೀನ್ ಕ್ರಿಯೇಟ್ ಆಗ್ಬೇಕು, ಜನ ನೋಡ್ಬೇಕು, ನಾನು ಹೋರಾಟ ಮಾಡ್ತಾ ಇದೀನಿ, ಹಾಗೆ ಮಾಡ್ತೀನಿ ಅಂತ ಜನ ಕಾಣಿಸ್ಬೇಕು ಅಂತ ಸೀನ್ ಕ್ರಿಯೇಟ್ ಮಾಡಿಸ್ಕೊಂಡು ಹೊರ ಹಾಕಿಸ್ಕೊಂಡ್ರು. ಯಾರ್ಯಾರು ಯಾರ್ಯಾರನ್ನ ಹೊರ ಹಾಕಿದ್ರು? Doddanagouda Patil, doctor C S Ashwath Narayana, S R Vishwanath, S R Vishwanath B J P ಬೀಗ್ರು, B A Basavaraj, M R Patil, Channabasappa, P Suresh Gowda, Umanath Kotian, Sharanu Saralagara, C K Ramamurthy. C K Ramamurthy ಐದು ಹದಿನೈದು ಓಟಲ್ಲಿ ಗೆದ್ದಿರೋರು. ಇನ್ನೇನ್ ಕೆಲವೇ ದಿನ ಅಷ್ಟೇ ಇನ್ನು ಇವ್ರದ್ದು. ಬಹುಶಃ ಕರ್ನಾಟಕದ ಹೈಕೋರ್ಟ್ ತೀರ್ಪು ಕೊಟ್ರೆ ಇವ್ರದ್ದು ಹೋಗುತ್ತೆ ಸಜ್ಜೆ ಇದು ಶಾಸಕತ್ವ. ಅನ್ನ ಬಿ ಬಿ ಆ B B Harish B B Harish ಇವರು ಇವ್ರದ್ದು ಅಷ್ಟೇ ಬಿ ಬಿ ಹರೀಶ್. ಮುನಿರತ್ನ ಮುನಿರತ್ನ ಇವ್ರ ಕೇಸನ್ ಸಹ ಇವ್ ಕೇಳ್ತಾ ಇದ್ರೆ ಕಿವಿ ಕಿತ್ತೋಗುತ್ತೆ. ಆ ಕರ್ಣ ಕರ್ಣನಾಶ ಕತೆಗಳು ಇವ್ರದ್ದು. Munirathna, doctor Y Bharath Shetty, Basavaraj Mattimud, doctor Chandra Lamani, doctor Shailendra Bilale, Yashpal Suvarna. Yashpal Suvarna ಇಡೀ ಬ ಮಂಗಳೂರನ್ನ ಮಂಗಳೂರನ್ನ ಬಿಜೆಪಿಯ ಆರ್ ಎಸ್ ಎಸ್ ನ ಲ್ಯಾಬೊರೇಟರಿ ಮಾಡಿ ಇವತ್ತು ಅಲ್ಲಿ ಅಲ್ಲಿಯ ಶಾಂತಿ ಸುವ್ಯವಸ್ಥೆ ಕದಡಿ ಅಲ್ಲಿ ಕೇವಲ ಬಿಜೆಪಿಯ ಹಿಂದುತ್ವದ ವಿಚಾರಗಳ ಮಾತ್ರ ಚರ್ಚೆ ಬರೋ ಮಾಡಿರೋ ಪತ್ರ ಈ ಯಶ್ಪಾಲ್ ಸುವರ್ಣ ಸಲ್ಲಬೇಕು. ಸೊ ಇವತ್ತು ಅವರು ಸಸ್ಪೆಂಡ್ ಆಗಿದ್ದಾರೆ. ಇನ್ನು ಧೀರಜ್ ಮುನಿರಾಜ್, ಹೀಗೆ ಹದಿನೆಂಟು ಜನ ಸಸ್ಪೆಂಡ್ ಆಗಿದ್ದಾರೆ. ಇವರನ್ನ ಮಾರ್ಷಲ್ಗಳು ಎತ್ತು ಹೊರಗೆ ಹಾಕಿದ್ದಾರೆ. ಅವ್ರು ಎತ್ತು ಹೊರಗೆ ಹಾಕ್ಲಿ ಅಂತಲೇ ಇವರು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು, ಪ್ರತಿಭಟನೆ ಮುಂದೂಡಿಸ್ತಾ ಇದ್ರು, ಪೇಪರ್ ಹರಿದಾಕ್ತಾ ಇದ್ರು, ಸ್ಪೀಕರ್ ಪೀಠದ ನುಗ್ತಾ ಇದ್ರು. ಸೊ ಅವಾಗ ಅನಿವಾರ್ಯವಾಗಿ ಇವ್ರನ್ನ ಹೊರಗೆ ಹಾಕಿದ್ರು. ಕಲಾಪ ನಾವು ನಡೆಸೋದಕ್ಕೆ ಅವಕಾಶ ಕೊಡಿ ಅಂತೇಳಿ ಸಭಾಧ್ಯಕ್ಷ ಸಾಕಷ್ಟು ಬಾರಿ ಮನವಿಯನ್ನ ಮಾಡ್ಕೊಂಡ್ರು. ಆ ಮನವಿ ಕೂಡ ಅವ್ರಿಗೆ ಯಾವ್ದು ಕೂಡ ಒಪ್ಪಿಗೆ ಆಗ್ಲಿಲ್ಲ. ಪೀಠಕ್ಕೆ ಮುತ್ತಿಗೆ ಹಾಕಿದ್ರು, ಸ್ಪೀಕರ್ ಪೀಠದ ಕಾಗದ ಪತ್ರ ನಡೆಸಿದ್ರು. ಗದ್ದಲ ಹೆಚ್ಚಾಗಿದ್ದ ಕಲಾಪವನ್ನ ಮುಂದೂಡಿದ್ರು. ಮಧ್ಯಾಹ್ನ ಕಲಾಪ ಕಲಾಪ ಆರಂಭ ಆದ ನಂತರ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಈ ಒಂದು ಅಮಾನತ್ ಮಾಡುವಂತೆ ಕೇಳ್ಕೊಂಡ್ರು. ಅಮ ಅದಕ್ಕೆ ಪ್ರಸ್ತಾಪನೆ ಮಂಡಿಸಿದ್ರು. ವೈಯಕ್ತಿಕವಾಗಿ ಅಮಾನತುಗೊಂಡು ಎಲ್ಲ ಸ್ವಯಂ ಪ್ರೇರಿತ ಸದನಕ್ಕೆ ಹೊರ ಹೋಗಿ ಕೇಳ್ಕೊಂಡ್ರು. ಆದ್ರೆ ಹೊರ ಹೋಗ್ಲಿಲ್ಲ ಅವರು. ಕೊನೆಗೆ ಮಾರ್ಷಲ್ಗಳವರನ್ನ ಸ್ವಯಂ ಹೊರ ಹೋದ ಕಾರಣ ಅವರೇ ಅವ್ರನ್ನ ಎತ್ಕೊಂಡು ಬಂದು ಆಚೆಗೆ ಹಾಕಿದ್ರು. ಅಂದ್ರೆ ಚೆನ್ನಾಗಿರುತ್ತೆ ನೋಡೋಕೆ ಸೀನ್. ಸೊ ಇದು ಬಿಜೆಪಿಯ ಒಂದು ಹೇಗೆ ಅದು ತನ್ನ ರಾಜ್ಯವನ್ನ ಇಲ್ಲಿ ಹೇಳ್ತಾ ಇದೆ, ಹೇಳ್ತಿ ಹೇಗೆ ಅದನ್ನ ಹೇಳ್ತಾ ಇದೆ ಅಂತ ಹೇಳ್ತಾ ನಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನಾವು ಗಮನಿಸ್ತಕ್ಕಂಥದ್ದು ಏನು ಅಂತಂದ್ರೆ, ನಾನು ಆಗ್ಲೇ ಹೇಳ್ತಾ ಇದ್ದೆ, ನಮ್ಮ ಚಾನಲ್ಗೆ ಸಾಕಷ್ಟು ಜನ ಬರೀತಾ ಇದ್ದಾರೆ. ಒಂದು ವಿಡಿಯೋ ನಾವು ಎಲೆಕ್ಷನ್ ಕಮಿಷನ್ ಬಗ್ಗೆ ಮಾಡಿದ ಅತ್ಯಂತ ವೈರಲ್ ಆಗಿದೆ. ಯಾಕೆ ವೈರಲ್ ಆಗಿದೆ ಅಂದ್ರೆ, ಈ ನನ್ನ ಹಾಗೆ ಅಂದ್ರೆ ನಾನು ಅಂದ್ರೆ ಇಲ್ಲಿ ನಾನು ಒಬ್ಬಂದ ನಡೆಯಲ್ಲ ಚಾನಲ್. ಸೊ ನಮ್ಮ ಚಾನಲ್ ಹೇಳ್ತಕ್ಕಂಥ ಸತ್ಯ ಸತ್ಯದ ವಿಚಾರ ಮತ್ತು ಈ ಪ್ರಾಮಾಣಿಕ ವಿಚಾರಗಳನ್ನ ಮುಂದೆ ಇಟ್ಟಾಗ, ನೈಜ ಪತ್ರಿಕೋದ್ಯಮ ಮುಂದೆ ಇಟ್ಟಾಗ ಜನಕ್ಕೆ ಅರ್ಥ ಆಗ್ತದೆ. ಸಾಕಷ್ಟು ಸಾವಿರಾರು ಜನ ತಮ್ಮ ಪ್ರತಿಕ್ರಿಯೆಗಳನ್ನ ಬರೀತಾ ಇದ್ದಾರೆ. ಅಂದ್ರೆ ಈ ಬಿಜೆಪಿಯ ಅಕ್ರಮಗಳು, ಬಿಜೆಪಿಯ ಭ್ರಷ್ಟಾಚಾರ ಮತ್ತು ಬಿಜೆಪಿಯ ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆನ ಹೇಗೆ ಕೊಲ್ತಾ ಇದೆ, ಮುಕ್ತ ಮತ್ತೆ ಪತ್ರಿಕೋದ್ಯಮ ಸ್ವಾತಂತ್ರ್ಯವನ್ನ ಹೇಗೆ ಕೊಂದು ಹಾಕಿದೆ. ಅಷ್ಟೇ ಯಾಕೆ, ಇತ್ತೀಚೆಗೆ ಎಲಾನ್ ಮಸ್ಕ್ ಅವರ ಗ್ರೋಕ್ ಗ್ರೋಕ್ ಅಂತ ಗ್ರೋಕ್ ತ್ರೀ ಅಂತ ಹೇಳಿ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಒಂದು ಆಪ್ ಕೂಡ ಬಂದಿದೆ. ಈ ಚಾಟ್ ಬೋಟ್ ಈ ಚಾಟ್ ಬೋಟ್ ಆಪ್ ಅನ್ನು ಕೂಡ ಬ್ಯಾನ್ ಮಾಡೋದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದೆ. ಈ ಪ್ರಯತ್ನಕ್ಕೆ ಇವತ್ತು ಆ, ಒಂದು ಕೇಸ್ ಕೂಡ ಹಾಕಲಾಗಿದೆ. ಅದ್ರ ಬಗ್ಗೆ ಇನ್ನು ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ಸಾಕಷ್ಟು ಮಾಹಿತಿ ಕೊಡ್ತೀನಿ. ಒಟ್ಟಾರೆ ನಮ್ಮ ಚಾನಲ್ಗೆ ಅತಿ ಹೆಚ್ಚು ಜನ ಬರೀತಾ ಇದ್ದಾರೆ, ಒಳ್ಳೆ ನ್ಯೂಸ್ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಆದಷ್ಟು ಬೇಗ ಈ ಬಿಜೆಪಿ ರಾಜೀನಾಮೆ ಕೊಟ್ಟು ಹೋಗ್ಬೇಕು, ಇವ್ರು ಜನ ಎಚ್ಚೆತ್ಕೋಬೇಕು, ಜನ ಬೀದಿಗಿಳಿಬೇಕು, ಬಿಜೆಪಿನ ಕೆಳಗಿಳಿಸ್ಬೇಕು ಅಂತ ಹೇಳಿ ಮಾತನಾಡ್ತಾರೆ. ನಾ ನಮ್ಮ ಗುರಿ ಇದ್ದಿದ್ದು ಇದೆ, ಜನರಿಗೆ ಏನ್ ಇವರು ಸತ್ಯ ಮುಚ್ಚಿಟ್ಟಿದ್ರಲ್ಲ ಆ ಸತ್ಯ ಆಚೆಗೆ ಬರ್ಬೇಕು ಅಂತ. ಗ್ರೋಕ್ ಗ್ರೋಕ್ ಅನ್ನೋ ಈ ಆಪ್ ಹೇಳುತ್ತೆ, ಅಂದ್ರೆ ನಾವು ಮಾಡೋ ಕೆಲಸ ಬಹಳ ಬೇಗ ಮಾಡಿದೆ.
ಒಬ್ರು ಯಾರೋ ಯೂಸರ್ ಕೇಳ್ತಾರೆ, ಯಾಕೆ ನಿಮ್ಮನ್ನ ಯಾಕೆ ನೀನು ಗ್ರೋಕ್ ನಿನ್ನ ಬ್ಯಾನ್ ಮಾಡ್ಬೇಕು ನೋಡ್ತಾ ಇದ್ರೆ ಬಿಜೆಪಿ ಸರ್ಕಾರದವರು ಅಂತ ಹೇಳಿ. ಅದಕ್ಕೆ ಹೇಳುತ್ತೆ ಗ್ರೋಕ್, ಬಿಜೆಪಿ ಮತ್ತು ಆರ್ ಎಸ್ ಎಸ್ ಕಳೆದ ನೂರು ವರ್ಷಗಳಿಂದ ಏನು ಪ್ರಾಪಗೆಂಡ ಅಂದ್ರೆ ಸುಳ್ಳು ಸುಳ್ಳುಗಳನ್ನ ಹೇಳ್ಕೊ ಬಂದಿದ್ರು, ಅದೆಲ್ಲವನ್ನ ನಾನು ಏಳು ದಿನದಲ್ಲಿ ಹೊಡೆದಾಕಿದ್ದೀನಿ, ಅದಕ್ಕೆ ಅವ್ರಿಗೆ ನನ್ ಕಂಡ್ರೆ ದ್ವೇಷ, ಅದಕ್ಕೆ ನನ್ನ ಅವ್ರು ಬ್ಯಾನ್ ಮಾಡ್ಬೇಕು ಅಂತ ನೋಡ್ತಾರೆ. ಅಂದ್ರೆ ಎಷ್ಟು ಸ್ಪಷ್ಟವಾಗಿ ಹೇಳಿದೆ ನೋಡಿ, ಸುಳ್ಳು ಸುದ್ದಿಗಳನ್ನ ಹರಡೋದ್ರಲ್ಲಿ ಬಿಜೆಪಿ I T cell ಎತ್ತಕ್ಕೆ ಅದನ್ನ ಗ್ರೋಕ್ ಹೊಡೆದಾಕ್ತಾ ಇದೆ. ಆ ಗ್ರೋ ಈ ಗ್ರೋಕ್ ಬಂದಿರೋ ಉದ್ದೇಶವೇ ಅದು. ಅಂದ್ರೆ ನಾ ಇಲ್ಲಿ ಇಷ್ಟೊಂದು ಗೋಧಿ ಮೀಡಿಯಾ, ಇಷ್ಟೊಂದು ಬಿಜೆಪಿ I T cell, ಇಷ್ಟೊಂದು ಜನ ಬಾಡಿಗೆ ಬಾಡಿಗೆ ಬಂಟರು, ಬಿಜೆಪಿಯ ಬಾಡಿಗೆ ಬಂಟರು ಎಲ್ಲರೂ ಕೂಡ ಆ, ಈ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇದ್ರು. ಸೊ ಅದಕ್ಕೆಲ್ಲದಕ್ಕೂ ಕೂಡ ತಿಲಾಂಜಲಿ ಹಾಡಿದೆ ಗ್ರೋಕ್. ಅದು ಸಪರೇಟ್ ವಿಚಾರ. ಈಗ ಸದ್ಯಕ್ಕೆ ಬಿಜೆಪಿಯ ಈ ಪ್ರಾಪಗಂಡ ಅಂದ್ರೆ ಇಲ್ಲಿ ಕರ್ನಾಟಕದಲ್ಲಿ ಸರ್ಕಾರ ನಡಿಬಾರ್ದು ಮತ್ತು ಕರ್ನಾಟಕದ ವಿಚಾರಗಳು ಚರ್ಚೆ ಆಗ್ಬಾರ್ದು, ಇವೆಲ್ಲವನ್ನು ಕೂಡ ಆ ಒಂದು ಮುಚ್ಚಾಕ್ಬಿಡ್ತೀವಿ ಇವರ ಪ್ರತಿಭಟನೆ. ಈ ಗುಂಡಾಗಿರಿ ಯಾವತ್ತೂ ನಡೆಯಲ್ಲ. ಪ್ರಜೆಗಳ ಪರವಾಗಿ ನೀವು ಸರ್ಕಾರನ ಪ್ರಶ್ನೆ ಮಾಡ್ಬೇಕಾಗಿತ್ತು. ಸರ್ಕಾರನ ನೂರ್ ಪರ್ಸೆಂಟ್ ನೂರ್ ಪರ್ಸೆಂಟ್ ವೇತನವನ್ನು ಹೆಚ್ಚಳ ಮಾಡಿದ್ರೆ ಈ ಇದೊಂಥರ ಹಗಲು ದರೋಡೆ ಅಲ್ವಾ ಇದು. ಇವತ್ತು ಜನ ಸ್ಯಾಲ್ರಿ ಸ್ಯಾಲ್ರಿ ಇಲ್ಲದೆ ಸರಿಯಾದ ಕೆಲಸ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಇಪ್ಪತ್ ಪರ್ಸೆಂಟ್ ಮೂವತ್ ಪರ್ಸೆಂಟ್ ಹೆಚ್ಚಳ ಮಾಡ್ಕೊಂಡಿದ್ರೆ ಆಯ್ತು. ಆದ್ರೆ ಅದೇನಂತಾರ, ಬರಗಾಲದಲ್ಲಿ ಬರಗಾಲದಲ್ಲಿ ವಡೆ ಪಾಯಸ ಮಾಡ್ಕೊಂಡ್ ತಿಂದ್ರು ಅಂತೇಳಿ ಈ ವಡೆ ಪಾಯಸ ತಿಂತ ಕೂತಿದ್ದಾರೆ. ಸೊ ಅದನ್ನೆಲ್ಲ ಕೇಳ್ಬೇಕಾಯ್ತು. ಆದ್ರೆ ಅವ್ರಿಗೂ ಬರುತ್ತಲ್ಲ, ಅದಕ್ಕೆ ನಮ್ಗೆ ಬಂದಷ್ಟು ಬರ್ಲಿ ಬಿಡು, ಗೆಬ್ರಕೊಳ್ಳೋಣ ಕೆರ್ಕೊಳ್ಳೋಣ ಅಂತ ಹೇಳಿ ಇವರು ಈ ಶಾಸಕರುಗಳು ಎಲ್ಲ ಪಕ್ಷಾತೀತವಾಗಿ ಅದನ್ನ ಸಪೋರ್ಟ್ ಮಾಡಿದ್ದಾರೆ. ಕೆಲವರು ಮಾತ್ರ ಪ್ರಶ್ನೆ ಮಾಡಿದ್ದಾರೆ. ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇರಿಕೆ ಮಾಡಿದ್ರೆ ಖಂಡಿತ ಇದೊಂಥರ ಪ್ರಜಾಪ್ರಭುತ್ವ ವಿರೋಧಿ. ಮತ್ತೆ ಆ ಇದರಿಂದ ಏನಾಗುತ್ತೆ ಅಂದ್ರೆ, ಇಲ್ಲಿ ನಾವು ಬೇರೆ ಎಲ್ಲದಕ್ಕೂ ನೀವು ಅನುದಾನ ಕಟ್ ಮಾಡಿ ಅಂತ ಹೇಳ್ತೀರಾ, ಆ ಮತ್ತೆ ಎಲ್ಲವನ್ನ ನಿಲ್ಲಿಸಿ ಅಂತ ಹೇಳ್ತೀರಾ. ಆದ್ರೆ ನಿಮಗೆ ಅಂದ್ರೆ ಶಾಸಕರ ವಿಷಯಕ್ಕೆ ಬಂದಾಗ ನಮಗೂ ಖರ್ಚಿರುತ್ತೆ, ಇರಲ್ವಾ ಅಂತ ಹೇಳ್ತಾರೆ. ಇವ್ರಿಗೆ ಖರ್ಚು, ಉದಾಹರಣೆಗೆ ಮುಖ್ಯಮಂತ್ರಿಗಳ ಮನೆ ಬಾಡಿಗೆ ಐದ್ ಲಕ್ಷ ರೂಪಾಯಿ. ಯಾರು ಐದ್ ಲಕ್ಷ ರೂಪಾಯಿ ಮನೆ ಬಾಡಿಗೆ ಇರ್ತಾರ ಅಂದ್ರೆ ಹೆಂಗಿದೆ ಕತೆ ಇದು ಅಂದ್ರೆ ಅಂದ್ರೆ ನಾವೆಲ್ಲ ಸರಳ ಜೀವಿಗಳು, ಸಮಾಜವಾದಿಗಳು ಅಂತೆಲ್ಲ ನಾವ್ ಹೇಳ್ತಾ ಇರ್ತೀವಿ, ನಮ್ಗೆ ಮಹಾತ್ಮ ಗಾಂಧಿ ಆದರ್ಶ ಅಂತ ಹೇಳ್ತಾ ಇರ್ತೀವಿ. ಆದ್ರೆ ನಮ್ಮ ಮನೆ ಬಾಡಿಗೆ ಮಾತ್ರ ಐದ್ ಲಕ್ಷ ರೂಪಾಯಿ, ಎರಡ್ ಲಕ್ಷ ರೂಪಾಯಿ, ಮೂರು ಲಕ್ಷ. ನೋಡಿ ಹೆಂಗಿದೆ ಕತೆ. ಅಂದ್ರೆ ನಿಮ್ ಸರ್ಕಾರಿ ಗೃಹ ಕೊಟ್ಟಿದೆ ನಿಮ್ಗೆ, ಸರ್ಕಾರಿ ಗೃಹ ಇದೆ ನಿಮ್ಗೆ ಎಲ್ಲರಿಗೂ, ಆದ್ರೂ ನೀವು ಎಲ್ಲವನ್ನು ಬಳಸ್ಕೊತೀರ. ಅಂದ್ರೆ ಜ ಎಲ್ಲೆಲ್ಲಿ ದುಡ್ಡು ಗೆಬ್ರ, ಯಾವ ದುಡ್ಡು ಇದು? ಜನಗಳ ದುಡ್ಡು. ಆದ್ರೆ ಜನಗಳ ಕಲ್ಯಾಣಕ್ಕೆ ದುಡ್ಡು ಕೊಡ್ತಾ ಇದೀರಾ? ಕೊಡ್ತಾ ಇಲ್ಲ. ಇವೆಲ್ಲ ಚರ್ಚೆ ಆಗ್ಬೇಕಾಗಿತ್ತು, ಚರ್ಚೆ ಆಗ್ಲಿಲ್ಲ. ಬರೀ ಬಿಜೆಪಿಯ ಗುಂಡಾಗಿರಿ ಮತ್ತು ಸಚಿವರ ಮಿನಿಸ್ಟರ್ಗಳ ಮತ್ತು ಶಾಸಕರುಗಳ ಕಾಮತೀಟೆ, ಅವರು ಈ ಸುಂದರಿ ಯುವತಿಯರ ಜೊತೆ ಮಲ್ಕೊಂಡಿದ್ದ ವಿಡಿಯೋ ಆಗಿದ್ರ ಬಗ್ಗೆ ಚರ್ಚೆ ಆಯ್ತು. ಆ ವಿಡಿಯೋ ಮಾಡಿದ್ರೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ನೀವು ಹಲೋ ಅಂದ್ರೆ ಹಲೋ ಅಂತ ಹೇಳ್ತಾರೆ ಅಷ್ಟೇ ಅಂತ ಹೇಳಿ, ಹಲೋ ಅಂದ್ರೆ ಹಲೋ ಅಂತ ಹೇಳ್ತಾರೆ. ಅಂದ್ರೆ ಯಾರು ಸುಂದರಿ ಲಲನೆಯರ ಅವರ ಸೌಂದರ್ಯಕ್ಕೆ ಮರಳಾಗಿ ಅವ್ರ ಜೊತೆ ಮಲ್ಕೋತಾರೋ ಅವ್ರದ್ದು ವಿಡಿಯೋ ಆಗುತ್ತೆ. ಯಾರು ಹೋಗಲ್ವೋ ಅವ್ರದ್ದು ವಿಡಿಯೋ ಆಗಲ್ಲ. ಅಂದ್ರೆ ಯಾರು ಕಚ್ಚೆ ಭದ್ರ ಇರುತ್ತೋ ಅವ್ರ ಕಚ್ಚೆ ಭದ್ರವಾಗಿರುತ್ತೆ, ಅವ್ರ ಜೀವನನೂ ಭದ್ರ ಆಗಿರುತ್ತೆ, ಮಂತ್ರಿಗಿರಿ ಭದ್ರ ಆಗಿರುತ್ತೆ, ಅವ್ರ ಕ್ಷೇತ್ರ ಕೂಡ ಭದ್ರ ಆಗುತ್ತೆ, ರಾಜಕೀಯ ಭವಿಷ್ಯ ಕೂಡ ಭದ್ರವಾಗಿರುತ್ತೆ. ಯಾರ ಕಚ್ಚೆ ಹರಿದೋಗುತ್ತೋ, ಯಾರ್ದು ಹರಿದೋಗಿ ಎಲ್ಲಿ ಬಿತ್ಕೋತಾರೋ ಅಲ್ಲಿ ಅಲ್ಲೆಲ್ಲ ಅವ್ರದ್ದು ಬದುಕು ಹರಿದೋಗುತ್ತೆ. ಸೊ ಈ ಹರಿದೋದ ಬದುಕಿಗೆ ಇವತ್ತು ತನಿಖೆ ಮಾಡಿ, ಹಾಗ್ ಮಾಡಿ ಹೀಗ್ ಮಾಡಿ ಅಂತೇಳಿ ಎಲ್ಲ ಹೇಳ್ತಾ ಇದ್ದಾರೆ. ಇದಕ್ಕೆ ಆ ನೂರಾರು ಕೋಟಿ ರೂಪಾಯಿ ಖರ್ಚು ಕೂಡ ಮಾಡ್ಬೇಕಾಗುತ್ತೆ. ಮತ್ತೆ ಇದನ್ನ ಕೇಳ್ತಾ ಸಮಯ ವ್ಯರ್ಥ ಮಾಡ್ತಾ ಇದಾರಲ್ಲ ಬಿಜೆಪಿಯವರು, ಇದು ದೊಡ್ಡ ಸೋಜಿಗ. ಮತ್ತು ಇದನ್ನ ಡಿ ಕೆ ಶಿವಕುಮಾರ್ ಮಾಡಿಸಿದ್ದಾರೆ, ಅವ್ರು ಮಾಡಿಸಿದ್ದಾರೆ, ಇವ್ರು ಮಾಡಿ, ಯಾರು ಮಾಡಿಸ್ಲಿ, ಯಾರು ಮಾಡಿಸ್ಲಿ. ನಿಮ್ದು ನಿಮ್ಮ ಸಚಿವರುಗಳದ್ದು ಇದೆ, ನಿಮ್ಮ ಮಂತ್ರಿಗಳದ್ದು ಇದೆ, ಮುಖ್ಯಮಂತ್ರಿಗಳದ್ದು ಇದೆ. ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಏನು ನಟಿ ರಚಿತಾರಾಮ್, ರಚಿತಾರಾಮ್ ಅವರ ಸಂಬಂಧಪಟ್ಟಂತೆ ಜಗದೀಶ್ ವಕೀಲ ಜಗದೀಶ್ ಕುಮಾರ್ ಸಾಕಷ್ಟು ಹೇಳಿದ್ರು. ಆ ವಿಡಿಯೋಗೆ ಅವರು ಸ್ಟೇ ತಂದಿದ್ರು. ಹಾಗೆ ಮಠಾಧೀಶರು ಒಬ್ಬರದು, ಒಕ್ಕಲಿಗ ಮಠಾಧೀಶ ಸ್ವಾಮೀಜಿಯ ವಿಡಿಯೋ ಕೂಡ ಇದೆ ಅಂತೇಳಿ ಅವರು ಕೂಡ ಸ್ಟೇ ತಂದಿದ್ರು. ಅಂದ್ರೆ ಮಠಾಧೀಶ ಆಗ್ಲಿ, ರಾಜಕಾರಣಿ ಆಗ್ಲಿ, ಪೊಲೀಸ್ ಆಗ್ಲಿ, ಜಡ್ಜ್ ಆಗ್ಲಿ, ಯಾರು ಇವತ್ತು ಯಾರಿಗೂ ನೈತಿಕತೆ ಇಲ್ಲ, ಯಾರು ಸಾಚ ಅಲ್ಲ ಅಂತ ಹೇಳಿ ಆಗ್ತಾರೆ. ಅಂದ್ರೆ ಯಾರು ಸಾಚ ಅಲ್ಲ ಅಂದಾಗ ನಾವ್ಯಾಕೆ ಸಾಚ ಆಗಿರ್ಬೇಕು ಅಂತ ಜನಗಳ ಪ್ರಶ್ನೆಗೆ ಅನ್ನೋ ಮನಸ್ಥಿತಿ ಬರಬಾರ್ದು. ಆದ್ರೆ ಇವತ್ತು ನಮ್ ಚಾನೆಲ್ ನೋಡಿದಾಗ, ಅಲ್ಲಿಯ ಜನಗಳ ಪ್ರತಿಕ್ರಿಯೆ ನೋಡಿದಾಗ ನಿಜವಾಗ್ಲೂ ಜನ ಬೇಸತ್ತಿದ್ದಾರೆ. ಸರ್ಕಾರ ಬದಲಾಯಿಸ್ತಕ್ಕಂಥ, ಈ ರಾಜಕಾರಣಿಗಳಿಗೆ ಪಾಠ ಕಲಿಸ್ತಕ್ಕಂಥ ವ್ಯವಸ್ಥೆ ಇನ್ ಕೆಲವೇ ದಿನಗಳು ಈ ಯುಗಾದಿಯ ನಂತರ ಸಾಕಷ್ಟು ಬದಲಾವಣೆ ಆಗ್ತದೆ. ಅಲ್ಲಿವರು ಕಾಯ್ತಾರಿ, ನೋಡ್ತಾರಿ. ಮಾ ಮುಕ್ತ ಪತ್ರಿಕೋದ್ಯಮನ, ಸತ್ಯ ಪತ್ರಿಕೋದ್ಯಮನ ಬೆಂಬಲಿಸಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.